ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವೀಗ ನೋಡೋಣ ಹಂಪಿಯಲ್ಲಿ ನೋಡಬೇಕಾದಂಥ ಸ್ಥಳಗಳ ಬಗ್ಗೆ ಮಾಹಿತಿ ಪಡೆಯೋಣ. ಅಂದರೆ 2 ದಿನಗಳಲ್ಲಿ ಹಂಪಿಯಲ್ಲಿ ಯಾವ್ಯಾವ ಸ್ಥಳಗಳನ್ನು ನಾವು ನೋಡ್ಬೋದು, ಟೂರಿಸ್ಟ್ ಸ್ಪಾಟ್ಗಳನ್ನು ನಾವೀಗ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಂಪಿಯನ್ನು ನಾವು ಪೂರ್ತಿಯಾಗಿ ಯಾವಾಗಲೂ ನೋಡೋಕ್ಕಾಗೋದಿಲ್ಲ, ಅಷ್ಟು ನೋಡೋದಿದೆ ಹಂಪಿಯನ್ನು. ಆದರೆ ಮುಖ್ಯವಾಗಿ ನೋಡಬೇಕಾದ ಸ್ಥಳಗಳ ಬಗ್ಗೆ ನಾನೀಗ ಮಾಹಿತಿ ಕೊಡ್ತೇನೆ. ಎಲ್ಲದಕ್ಕೂ ಮೊದಲು ನೋಡಿ ವಿರೂಪಾಕ್ಷ ದೇವಸ್ಥಾನ. ವಿರೂಪಾಕ್ಷ ದೇವಸ್ಥಾನದಿಂದ ನಿಮ್ಮ ಹಂಪಿ ಯಾತ್ರೆಯನ್ನು ಪ್ರಾರಂಭಿಸಿ. ಎರಡನೇದಾಗಿ ಹೇಮಕೂಟ ಪರ್ವತ. ಇದು ದೇವಾಲಯದ ಪಕ್ಕದಲ್ಲೇ ಇದೆ. ಇಲ್ಲಿ ದೇವಾಲಯಗಳ ಸಮೂಹವೇ ಇದೆ. ಸಾಕಷ್ಟು ಚಿತ್ರೀಕರಣ ಕೂಡ ಆಗಿದೆ ಇಲ್ಲಿ. ಹೇಮಕೂಟ ಪರ್ವತ ಅದ್ಭುತವಾದ ಸ್ಥಳ, ತುಂಬ ಬ್ಯೂಟಿಫುಲ್ ಆಗಿದೆ. ಫೋಟೋ ತಗೊಳ್ಳಿಕ್ಕೆ, ವಿಡಿಯೋ ಮಾಡಲಿಕ್ಕೆ ಸಖತ್ತಾಗಿದೆ ಈ ಸ್ಥಳ. ಮೂರನೇದಾಗಿ ಅಚ್ಯುತರಾಯ ದೇವಸ್ಥಾನ. ಇದು ವಿರೂಪಾಕ್ಷ ದೇವಸ್ಥಾನ ಎದುರಿಗಿದೆ. ಎದುರು ಬಸವಣ್ಣ ಮಂಟಪದಿಂದ ಹೋದರೆ ನಿಮಗೆ ಈ ದೇವಸ್ಥಾನವನ್ನು ನೀವು ನೋಡ್ಬೋದು. ತುಂಬ ವಿಶಾಲವಾದ ದೇವಸ್ಥಾನ ಮತ್ತು ಮುಖ್ಯ ಬಜಾರ್ ಕೂಡ ಇದೆ ಇಲ್ಲಿ. ಹಂಪಿಯಲ್ಲಿರ್ತಕ್ಕಂಥ ಬಜಾರ್ಗಳಲ್ಲಿ ಅಚ್ಯುತ ಬಜಾರ್ ಕೂಡ ಒಂದು, ಅದು ನೀವಿಲ್ಲಿ ನೋಡ್ಬೋದು. ನಾಲ್ಕನೆಯದಾಗಿ ಮಾತಂಗ ಪರ್ವತ. ಈ ಸ್ಥಳ ಮಾತಂಗ ಋಷಿಗಳು ತಪಸ್ಸು ಮಾಡಿದಂಥ ಸ್ಥಳ. ಇಲ್ಲಿಂದ ಹಂಪಿಯ ವೀಕ್ಷಣೆಯನ್ನು ನೀವು ಮಾಡ್ಬೋದು. ತುಂಬ ಸುಂದರವಾಗಿ ಕಾಣುತ್ತೆ ಇಲ್ಲಿಂದ. ಸೂರ್ಯೋದಯ ಮತ್ತು ಸೂರ್ಯಾಸ್ತಗಳನ್ನು ಇಲ್ಲಿಂದ ನೋಡ್ಬೋದು. ಐದನೇ ಸ್ಥಳ ಕಡಲೆಕಾಳು ಗಣೇಶ. ಈ ದೇವಸ್ಥಾನ ಮುಖ್ಯ ದೇವಸ್ಥಾನ ಪಕ್ಕದಲ್ಲೇ ಇದೆ. ಈ ದೇವಸ್ಥಾನವನ್ನು ಕಡಲೆಕಾಳು ವ್ಯಾಪಾರಿ ನಿರ್ಮಿಸ್ತಾರೆ. ತುಂಬ ಸುಂದರವಾದ ದೇವಸ್ಥಾನ.
ಮೂರನೇ ಸ್ಥಳ ಸಾಸಿವೆ ಕಾಳು ಗಣೇಶ. ಇದು ಕಡಲೆಕಾಳು ಗಣೇಶನ ದೇವಸ್ಥಾನ ಸುಮಾರು ಒಂದು 100 ಮೀಟರ್ ದೂರದಲ್ಲಿದೆ. ಸೊ ಈ ದೇವಸ್ಥಾನ ನೋಡ್ಕೊಂಡು ನೀವು ಕೃಷ್ಣ ದೇವಸ್ಥಾನಕ್ಕೆ ಬರಬೇಕು. ಏಳನೇದಾಗಿ ನೋಡೋಣ ಬಾಲಕೃಷ್ಣ ದೇವಸ್ಥಾನನ. ಈ ದೇವಸ್ಥಾನ ಕೂಡ ಸಾಸಿವೆ ಕಾಳು ಗಣೇಶ ದೇವಸ್ಥಾನ ಪಕ್ಕದಲ್ಲೇ ಇದೆ. ತುಂಬ ಪುರಾತನ ದೇವಾಲಯ. ಈ ಕೃಷ್ಣನ ದೇವಾಲಯದ ಎದುರಿಗೆ ತುಂಬ ಸುಂದರವಾದ ಪುಷ್ಕರಣಿ ಇದೆ ಹಾಗೂ ಅಲ್ಲಿ ಒಂದು ಬಜಾರ್ ಕೂಡ ಇದೆ. ಅದನ್ನು ಕೃಷ್ಣ ಬಜಾರ್ ಎಂದು ಕರೀತಾರೆ. ಇದು ಎರಡನೇ ಬಜಾರ್. ಎಂಟನೇದಾಗಿ ನೋಡೋಣ ಉಗ್ರ ನರಸಿಂಹ ದೇವಸ್ಥಾನ ಅಥವಾ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅಂತ ಕೂಡ ಕರೀತಾರೆ. ಇದು ಕೃಷ್ಣ ದೇವಸ್ಥಾನ ಪಕ್ಕದಲ್ಲೇ ಇದೆ. ಒಂಬತ್ತನೇದಾಗಿ ನೋಡೋಣ ಬಡವಿಲಿಂಗ. ಇದು ಉಗ್ರ ನರಸಿಂಹ ದೇವಸ್ಥಾನ ಪಕ್ಕದಲ್ಲೇ ಇದೆ. ತುಂಬ ದೊಡ್ಡ ಶಿವಲಿಂಗ ನೀವಿಲ್ಲಿ ನೋಡ್ಬೋದು. ಬಡವಿಲಿಂಗದ ನಂತರ ನೋಡೋಣ ನೆಲಸ್ಥಳದ ಶಿವ ದೇವಾಲಯ, ಅಂಡರ್ಗ್ರೌಂಡ್ ಶಿವ ಟೆಂಪಲನ್ನು ನೀವಿಲ್ಲಿ ನೋಡ್ಬೋದು. ಇದನ್ನು ಪಂಪ ವಿರೂಪಾಕ್ಷ ದೇವಸ್ಥಾನ ಅಂತ ಕೂಡ ಕರೀತಾರೆ. ಸ್ಥಳ ಕಮಲ ಮಹಲ್ ಅಥವಾ ಲೋಟಸ್ ಮಹಲ್ ಅಂತ ಕರೀತಾರೆ. ಈ ಲೋಟಸ್ ಮಹಲ್ ನೋಡಿಕೊಂಡು ಮುಂದಿನ ಎಲಿಫೆಂಟ್ ಸ್ಟೇಬಲ್ಗೆ ಹೋಗ್ಬೋದು. ಬೇಸಿಗೆ ಕಾಲದಲ್ಲಿ ರಾಣಿಯರು ಈ ಸ್ಥಳದಲ್ಲಿ ಇರ್ತಾ ಇದ್ರು. ಇಲ್ಲಿ ರಾಣಿಯ ಅರಮನೆ ಕೂಡ ಇದೆ. ಈ ದೇವಸ್ಥಾನ ಕಮಲದ ಹೂವಿನ ಆಕಾರದಲ್ಲಿ ಇರೋದ್ರಿಂದ ಇದನ್ನು ಲೋಟಸ್ ಮಹಲ್ ಅಂತ ಕರೀತಾರೆ. ಮುಂದಿನ ಸ್ಥಳ ಎಲಿಫೆಂಟ್ ಸ್ಟೇಬಲ್ ಅಂತ ಕರೀತಾರೆ. ಇಲ್ಲಿ ಆನೆಗಳನ್ನು ಕಟ್ತಾ ಇದ್ರು ಅಂತ ಹೇಳ್ತಾರೆ ಅಥವಾ ಆನೆ ಸಾಲು ಅಂತ ಕೂಡ ಹೇಳ್ತಾರೆ.
Built in Indo-Islamic style architecture.
ಮುಂದಿನ ದೇವಸ್ಥಾನ ಹಜಾರ್ ರಾಮಚಂದ್ರ ದೇವಸ್ಥಾನ. ಇದಕ್ಕೆ ಹಜಾರ್ ರಾಮ್ ದೇವಾಲಯ ಕೂಡ ಎಂದು ಕರೀತಾರೆ. ಈ ದೇವಸ್ಥಾನದಲ್ಲಿ ಕಲ್ಲಿನಲ್ಲಿ ಸಂಪೂರ್ಣ ರಾಮಾಯಣದ ಕೆತ್ತನೆಯನ್ನು ಪ್ರಾರಂಭದಿಂದ ಅಂತ್ಯದವರೆಗೂ ಮಾಡಿದ್ದಾರೆ. ಇದು ನೋಡಲೇಬೇಕಾದಂಥ ಒಂದು ಸ್ಥಳ. ಹಜಾರ್ ಅಂದರೆ ಸಾವಿರ, ಸಾವಿರ ರಾಮನ ಮೂರ್ತಿಗಳನ್ನು ನೀವು ಇಲ್ಲಿ ನೋಡ್ಬೋದು. ಮುಂದಿನ ಸ್ಥಳ ಮಹಾನವಮಿ ದಿಬ್ಬ. ಇಲ್ಲಿ ದಸರಾ ಸಮಯದಲ್ಲಿ ಮಹಾರಾಜರು ದಸರಾ ಹಬ್ಬದ ವೀಕ್ಷಣೆಯನ್ನು ಇಲ್ಲಿಂದ ವೀಕ್ಷಣೆ ಮಾಡ್ತಾಯಿದ್ರು.
कार्विंग करी गई है।
ಹಾಗಾಗಿ ಅದನ್ನು ಮಹಾನವಮಿ ದಿಬ್ಬ ಎಂದು ಕರೀತಾರೆ.
इसके ऊपर करूँगा और आपको बताऊंगा कि क्या है ऊपर।
ಇಲ್ಲಿಂದ ನಿಮಗೆ ಪೂರ್ತಿ ಅರಮನೆ ಪ್ರಾಂಗಣವನ್ನು ನೋಡಬಹುದು.
आपको दिखाता हूँ कि इसकी कार्विंग्स कैसी हैं।
ಮುಂದಿನ ಸ್ಥಳ ಸ್ಟೆಪ್ವೆಲ್ ಅಥವಾ ಮೆಟ್ಟಿಲು ಬಾವಿ ಅಂತ ಕರೀತಾರೆ. ಇದು ಮಹಾನವಮಿ ದಿಬ್ಬದ ಪಕ್ಕದಲ್ಲೇ ಇದೆ. ತುಂಬ ಸುಂದರವಾದಂಥ ಒಂದು ಸ್ಥಳ, ಅದ್ಭುತವಾಗಿದೆ. ನಾನು ಈಗ ತೋರಿಸ್ತಕ್ಕಂಥ ಸ್ಥಳಗಳೆಲ್ಲ ಮುಖ್ಯ ಸ್ಥಳಗಳು. ಮುಂದಿನ ದೇವಸ್ಥಾನ ಚಂದ್ರಶೇಖರ ದೇವಸ್ಥಾನ. ಇದು ಮಹಾನವಮಿ ದಿಬ್ಬದಿಂದ 1 ಕಿಲೋಮೀಟರ್ ದೂರದಲ್ಲಿದೆ. ತುಂಬ ಪುರಾತನವಾದ ದೇವಾಲಯ. ಇಲ್ಲಿ ಜಾಸ್ತಿ ಜನಜಂಗುಳಿ ಇರೋದಿಲ್ಲ. ತುಂಬ ಸುಂದರವಾಗಿದೆ ಈ ದೇವಸ್ಥಾನ. ಇದರ ನಂತರ ನೀವು ಅಷ್ಟಭುಜ ಸ್ನಾನಗೃಹಕ್ಕೆ ಹೋಗ್ಬೋದು, ದಾರಿಯಲ್ಲಿ ಬರುತ್ತಿದ್ದು. ಮುಂದಿನ ಸ್ಥಳ ಅಷ್ಟಭುಜ ಸ್ನಾನದ ಕೊಳ. ಇದನ್ನು ಅಷ್ಟಾಕೃತಿಯಲ್ಲಿ ಈ ಒಂದು ಸ್ನಾನದ ಕೊಳವನ್ನು ಕಟ್ಟಿದ್ದಾರೆ. ತುಂಬ ಅದ್ಭುತವಾಗಿದೆ ಈ ಒಂದು ಸ್ಥಳ. ನೀವು ನೋಡ್ಬೋದು ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಕೂಡ ತಪ್ಪದೇ ನೀವು ನೋಡಬೇಕು. ಆಗಿನ ಕಾಲದಲ್ಲಿ ಈ ಸ್ಥಳದಲ್ಲಿ ಪಿಂಡ ಪ್ರದಾನ ಮಾಡಿ ಸ್ನಾನ ಮಾಡ್ತಿದ್ರು ಅಂತ ಹೇಳ್ತಾರೆ. ಹಾಗಾಗಿ ಅಷ್ಟಭುಜ ಸ್ನಾನಗೃಹ ಅಂತ ಇದನ್ನು ಹೇಳ್ತಾರೆ, ಆಕ್ಟಗಾನ್ ಬಾತ್.
Discreet from outside, while rich and elaborate inside.
ಮುಂದಿನ ಸ್ಥಳ ರಾಣಿ ಸ್ನಾನಗೃಹ ಅಥವಾ ಇದನ್ನು ಕ್ವೀನ್ಸ್ ಬಾತ್ ಅಂತ ಕರೀತಾರೆ. ತುಂಬ ಸುಂದರವಾಗಿದೆ. ಅಂದರೆ ಇದು ಸ್ವಿಮ್ಮಿಂಗ್ ಪೂಲ್, ಆಗಿನ ಕಾಲದಲ್ಲಿ ಇರತಕ್ಕಂಥ ಸ್ವಿಮ್ಮಿಂಗ್ ಪೂಲ್. ಬೇಸಿಗೆ ಸಮಯದಲ್ಲಿ ಮಹಾರಾಣಿಯರು ಬಳಸ್ತಕ್ಕಂಥ ಇದು ಸ್ವಿಮ್ಮಿಂಗ್ ಪೂಲ್. ಮುಂದಿನ ಸ್ಥಳ ಪಟ್ಟಾಭಿರಾಮ ದೇವಸ್ಥಾನ. ತುಂಬ ವಿಶಾಲವಾದ ಮತ್ತು ದೊಡ್ಡದಾದಂಥ ದೇವಸ್ಥಾನ. ಸೊ ಇದು ಕಾಮಲಾಪುರದಲ್ಲಿದೆ. ಸೊ ಇದು ಜನರ ಜಂಗುಳಿಂದ ಇದು ಕೂಡ ತುಂಬ ದೂರ. ಸಾಕಷ್ಟು ಜನರು ಈ ದೇವಸ್ಥಾನ ವೀಕ್ಷಣೆ ಬರೋದಿಲ್ಲ. ಸೊ ನೀವು ಬಂದಾಗ ಇದು ಮರಿಲಾರ್ದೆ ವಿಸಿಟ್ ಮಾಡಿ.
ಹೋಗಿ ಗಾಣಗಿತ್ತಿ ದೇವಸ್ಥಾನದಿಂದ ಬಲಗಡೆ ಹೋಗುವ ದಾರಿಯಲ್ಲಿ ಹೋದರೆ ಈ ಭೀಮನ ಮಹಾದ್ವಾರ ಸಿಗುತ್ತದೆ.
ಮುಂದಿನ ಸ್ಥಳ ಭೀಮನ ಹೆಬ್ಬಾಗಿಲು. ಇದನ್ನು ಭೀಮಾಸ್ ಗೇಟ್ವೇ ಅಂತ ಕರೀತಾರೆ. ಇದು ಮುಖ್ಯ ರಸ್ತೆಯಿಂದ ಸ್ವಲ್ಪ ಒಳಗಡೆ ಹೋಗ್ಬೇಕು.
ಇದೊಂದು ಭವ್ಯ ಪ್ರವೇಶ ದ್ವಾರವಾಗಿದ್ದು ಪಶ್ಚಿಮಾಭಿಮುಖವಾಗಿದೆ.
ಇದು ಕೂಡ ತುಂಬ ಸುಂದರವಾಗಿದೆ.
ಇದು ಗುಮ್ಮಟ ದ್ವಾರದಿಂದ ಗಾಣಗಿತ್ತಿ ದೇವಾಲಯಕ್ಕೆ ಇರುವ ಪ್ರಾಚೀನ ಮಾರ್ಗದ ಮಧ್ಯದಲ್ಲಿ ಈ ಹೆಬ್ಬಾಗಿಲು ಬೃಹತ್ ಕಲ್ಲುಗಳ ಜೋಡಣೆಯ ಕೋಟೆಯಾಗಿದೆ.
ದೊಡ್ಡ ದೊಡ್ಡ ಕೋಟೆ ಇದೆ ಇಲ್ಲಿ. ಸೊ ಅಷ್ಟೇ ನೋಡಲಿಕ್ಕಿಲ್ಲ, ಬಟ್ ಸುಂದರವಾಗಿದೆ ಈ ಒಂದು ಭೀಮನ ಹೆಬ್ಬಾಗಿಲು. ಇದು ನೋಡ್ತಕ್ಕಂಥ ಒಂದು ಸ್ಥಳ. ಈ ಕೋಟೆಯಲ್ಲಿ ಭೀಮನ ಮೂರ್ತಿ ಇರೋದ್ರಿಂದ ಇದನ್ನು ಭೀಮನ ಹೆಬ್ಬಾಗಿಲೆಂದು ಕರೀತಾರೆ.
ಈ ಕೋಟೆಯ ಒಳಗಡೆ ಎತ್ತರದ ಭೀಮನ ಶಿಲ್ಪ ಇರುವ ಕಾರಣ ಇದಕ್ಕೆ ಭೀಮನ ಹೆಬ್ಬಾಗಿಲು ಎಂದು ಕರೆಯಲಾಗುತ್ತದೆ. ಭೀಮನು ಇಲ್ಲಿ ಒಂದು ಕೈಯಲ್ಲಿ ಗದೆಯು ಮತ್ತೊಂದು ಕೈಯಲ್ಲಿ ಹೂವನ್ನು ಹಿಡಿದಿರುವಂತೆ ಹಾಗೂ ವಿವಿಧ ರೀತಿಯ ಶಿಲಾಭರಣಗಳಿಂದ ಅಲಂಕರಿಸಿದಂತೆ ತೋರಿಸಲಾಗಿದೆ. ಶತ್ರು ಸೇನೆಯ ಪಟ್ಟಣದ ಮೇಲೆ ದಾಳಿ ಮಾಡಿದಾಗ.
ಮುಂದಿನ ದೇವಸ್ಥಾನ ಗಾಣಗಿತ್ತಿ ದೇವಾಲಯ ಅಥವಾ ಗಾಣಗಿತ್ತಿ ಟೆಂಪಲ್. ಇದು ಒಂದು ಜೈನ ದೇವಾಲಯ. ಇದು ಕೂಡ ರಸ್ತೆಯಲ್ಲೇ ಬರುತ್ತೆ. ಇದು ಕಂಪ್ಲಿಗೆ ಹೋಗೋ ರಸ್ತೆಯಲ್ಲಿ ಇದನ್ನು ನೋಡ್ಬೋದು. ನಮ್ಮ ನೆಕ್ಸ್ಟ್ ದೇವಸ್ಥಾನ ಮಾಲ್ಯವಂತ ರಘುನಾಥ ದೇವಸ್ಥಾನ. ಇದನ್ನು ಪಟಕ್ಷಿಲ ಅಂತಲೂ ಕರೀತಾರೆ. ತುಂಬ ಪುರಾತನ ಮುಖ್ಯವಾದ ದೇವಸ್ಥಾನ. ಇಲ್ಲಿ 24 ಗಂಟೆನೂ ಅಖಂಡ ರಾಮಾಯಣ ಪಠಣೆ ಮಾಡ್ತಾರೆ ಈ ದೇವಸ್ಥಾನದಲ್ಲಿ. ಶ್ರೀರಾಮ ಈ ದೇವಸ್ಥಾನದಲ್ಲಿ 4 ತಿಂಗಳ ಕಾಲ ಇಲ್ಲಿ ವಾಸವಿದ್ದ. ಇಲ್ಲಿಂದ ಅವನು ಸೀತೆಯನ್ನು ಹುಡುಕ್ಲಿಕ್ಕೆ ಹೋದಂಥ ಒಂದು ಸ್ಥಳ. ಇದೇ ಸ್ಥಳದಲ್ಲಿ ಶ್ರೀರಾಮ ಚತುರ್ಮಾಸ ಕಳೆದಿದ್ದಾನೆ. ಮಾಲ್ಯವಂತ ದೇವಸ್ಥಾನದಲ್ಲಿ ನೀವು ಸೂರ್ಯೋದಯ ಮತ್ತು ಸೂರ್ಯಾಸ್ತ ಎರಡನ್ನೂ ನೋಡ್ಬೋದು. ಮುಂದಿನ ಸ್ಥಳ ಪುರಂದರ ಮಂಟಪ. ಪುರಂದರ ಮಂಟಪ ನೋಡ್ಕೊಂಡು ನೀವು ವಿಜಯ ವಿಠಲ್ ದೇವಸ್ಥಾನಕ್ಕೆ ಹೋಗ್ಬೋದು. ಫಸ್ಟ್ ಪುರಂದರ ಮಂಟಪಕ್ಕೆ ಬರಬೇಕು. ಪುರಂದರದಾಸರು ಇಲ್ಲಿ ಇರ್ತಕ್ಕಂಥ ಸ್ಥಳ. ಇಲ್ಲಿ ಅವರು ಭಜನೆ ಮಾಡ್ತಿದ್ರು ಅಂತ ಹೇಳ್ತಾರೆ. ಸೊ ಅದುವೇ ಈ ಪುರಂದರ ಮಂಟಪ. ಇದು ಕೂಡ ನೋಡ್ತಕ್ಕಂಥ ಪ್ಲೇಸು. ಒಳ್ಳೆ ದಂಡೆಯಲ್ಲಿದೆ, ತುಂಬ ಸಖತ್ತಾಗಿದೆ.
ಹಂಪಿಯಲ್ಲಿ ನೋಡ್ತಕ್ಕಂಥ ಸ್ಥಳಗಳಲ್ಲಿ ಇದು ಮೇನ್ ಅಟ್ರಾಕ್ಷನ್ನು ವಿಜಯ ವಿಠ್ಠಲ ಟೆಂಪಲ್ ಅಥವಾ ಇಲ್ಲಿ ಕಲ್ಲಿನ ತೇರು ಕೂಡ ನೋಡ್ಬೋದು. ಸೊ ಇಲ್ಲೇ ಈ ದೇವಸ್ಥಾನ ನೋಡಲಿಕ್ಕೆ ನಿಮ್ಮ ಸುಮಾರು ಒಂದು 2 ಗಂಟೆ ತಗೊಳುತ್ತೆ ಪೂರ್ತಿಯಾಗಿ ನೋಡಿದರೆ. 2ರಿಂದ 3 ಗಂಟೆ ಈ ದೇವಸ್ಥಾನ ನೋಡ್ಬೋದು. ಮ್ಯೂಸಿಕಲ್ ಪಿಲ್ಲರ್ ಇರ್ತಕ್ಕಂಥ ಸ್ಥಳ, ಕಲ್ಲಿನ ತೇರು ಇರ್ತಕ್ಕಂಥ ಸ್ಥಳ. ನೀವು ಹಂಪಿಗೆ ಬಂದಾಗ ಮರೆಯದೆ ನೋಡಬೇಕಾದಂಥ ಸ್ಥಳ ಇದು. ವಿಜಯ ವಿಠ್ಠಲ ದೇವಸ್ಥಾನದ ನೀವು ಕಾಲ್ನಡಿಗೆಯಲ್ಲಿ ಬಂದರೆ ಸಾಕಷ್ಟು ದೇವಸ್ಥಾನಗಳು ನೋಡ್ಬೋದು. ಇಲ್ಲಿಂದ ಒಳಗಡೆ ನೀವು ಮತ್ತೆ ವಿರೂಪಾಕ್ಷ ದೇವಸ್ಥಾನಕ್ಕೆ ಬರ್ತಕ್ಕಂಥ ಒಂದು ರಸ್ತೆ ಇದೆ. ಅದರ ನಂತರ ನೀವು ಇಲ್ಲಿ ಬಂದ ಮೇಲೆ ನೀವು ಕೋದಂಡರಾಮಸ್ವಾಮಿ ದೇವಸ್ಥಾನ, ಇಲ್ಲಿ ಸುಗ್ರೀವನಿಗೆ ಪಟ್ಟಾಭಿಷೇಕ ಮಾಡಿದಂಥ ಸ್ಥಳ ಇದು. ಕೋದಂಡರಾಮ ಸ್ವಾಮಿ ದೇವಸ್ಥಾನ ಹಿಂಭಾಗದಲ್ಲಿ ಸೂರ್ಯನ ದೇವಸ್ಥಾನ ಇದೆ. ಹಸ್ತಗಿರಿ ರಂಗನಾಥನ ದೇವಸ್ಥಾನ ಕೂಡ ನೀವು ನೋಡ್ಬೋದು. ತುಂಗಭದ್ರಾ ನದಿಯನ್ನು ಇಲ್ಲಿ ಸುಂದರವಾಗಿ ಕಾಣುತ್ತೆ. ಇಲ್ಲಿಂದ ನೀವು ನೋಡ್ಬೋದು, ಇದನ್ನು ಚಕ್ರತೀರ್ಥ ಅಂತ ಕರೀತಾರೆ. ಈ ದೇವಸ್ಥಾನದ ಹಿಂಭಾಗದಲ್ಲಿದೆ ಪವರ್ಫುಲ್ ದೇವಸ್ಥಾನ, ಯಂತ್ರೋದ್ಧಾರಕ ಆಂಜನೇಯ ದೇವಸ್ಥಾನ. ತುಂಬ ಶಕ್ತಿಶಾಲಿ ಆಂಜನೇಯನ ದೇವಸ್ಥಾನ ಇದು. ಹಂಪಿಯಲ್ಲಿ ಸಾಕಷ್ಟು ಜನ ಬರ್ತಕ್ಕಂಥ ಒಂದು ಸ್ಥಳ. ಇದನ್ನು ತಪ್ಪದೇ ನೀವು ನೋಡಿ. ವ್ಯಾಸರಾಜರು ಈ ದೇವಸ್ಥಾನವನ್ನು ಯಂತ್ರದಿಂದ ದಿಗ್ಬಂಧನ ಮಾಡಿ ಆಂಜನೇಯನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಸಾಕಷ್ಟು ಶಕ್ತಿಶಾಲಿ ದೇವಸ್ಥಾನ. ಇಲ್ಲಿಂದ ತೆಪ್ಪದ ಮುಖಾಂತರ ಹೋಗಿ ಅಥವಾ ಹಿಂಬಾಗಿಲಿಂದ ಇನ್ನೊಂದು ರಸ್ತೆ ಇದೆ, ಅಲ್ಲಿಂದ ಹೋಗಿ ಕೂಡ ನೀವು ಈ ಕೋಟಿಲಿಂಗನ ದರ್ಶನ ಮಾಡ್ಬೋದು. ಸೊ ತುಂಬ ಸಖತ್ತಾಗಿದೆ ಇದು. ಇಲ್ಲಿಂದ ನಿಂತರೆ ನಿಮಗೆ ವ್ಯೂಸು ಕೂಡ ಸಖತ್ತಾಗಿ ಕಾಣುತ್ತೆ ಇದು. ತಪ್ಪದೇ ನೋಡಬೇಕಾದಂಥ ಸ್ಥಳ ಇದು ಕೋಟಿಲಿಂಗ. ಇದು ಯಂತ್ರೋದ್ಧಾರಕ ಆಂಜನೇಯ ಎದುರಿಗಿದೆ. ತೆಪ್ಪದಲ್ಲಿ ಕೂಡ ಇದನ್ನು ಹೋಗಿ ನೋಡ್ಬೋದು. ತೆಪ್ಪದಲ್ಲಿ ಇದನ್ನು ನೋಡಲಿಕ್ಕೆ 500 ರೂಪಾಯಿ ಚಾರ್ಜ್ ಮಾಡ್ತಾರೆ ಪರ್ ಪರ್ಸನ್. ಮುಂದಿನ ಸ್ಥಳ ಸುಗ್ರೀವನ ಗುಹೆ ಅಥವಾ ಸೀತಾ ಸೆರಗು. ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕಲು ಪ್ರಾರಂಭ ಮಾಡಿದ್ದೇ ಇಲ್ಲಿಂದ. ರಾವಣ ಸೀತೆಯನ್ನು ಈ ಗುಹೆಯೊಳಗೆ ಎಳ್ಕೊಂಡು ಹೋಗಿರ್ತಾನೆ. ಆಗ ಆಕಿನ ಸೀರೆ ಸೆರಗು ನೆಲದ ಮೇಲೆ ಬಿದ್ದು ಒಂದು ಕಲೆ ಆಗುತ್ತೆ. ಅದನ್ನು ಸೀತಾ ಸೆರಗು ಅಂತ ಕರೀತಾರೆ ಇಲ್ಲಿ.
ತೆಪ್ಪದಲ್ಲಿ ಹೋಗಿ ನೀವು ಹಂಪಿಯ ವೀಕ್ಷಣೆ ಮಾಡ್ಬೋದು. ಕರ್ಕಲ್ ರೈಡಲ್ಲಿ ಹರಗೋಲ್ ಮುಖಾಂತರ ನಿಮ್ಮನ್ನು ಸುಮಾರು ಒಂದು 800 ಮೀಟರ್ವರೆಗೆ ಕರ್ಕೊಂಡು ಹೋಗ್ತಾರೆ. ನೀವು ಇಲ್ಲಿ ಕೋಟಿಲಿಂಗನ್ನು ಇಲ್ಲಿಂದ ಹೋದ್ಮೇಲೆ ನೋಡ್ಬೋದು. 500 ರೂಪಾಯಿ ಇವರಿಗೆ ಚಾರ್ಜ್ ಮಾಡ್ತಾರೆ ಪರ್ ಪರ್ಸನ್. ಸೊ ಒಳ್ಳೆಯ ಎಕ್ಸ್ಪೀರಿಯನ್ಸು, ಪ್ರತಿಯೊಬ್ಬರು ಇದನ್ನು ಮಿಸ್ ಮಾಡಬಾರ್ದು. ವ್ಯೂ ಕೂಡ ಸಖತ್ತಾಗಿದೆ ಇಲ್ಲಿ. ಈ ಸ್ಥಳಗಳನ್ನು ನೀವು ನೋಡಲಿಕ್ಕೆ ಸುಮಾರು 2 ದಿನ ಆಗುತ್ತೆ. ಅದು ಫಾಸ್ಟಾಗಿ ನೀವು ನೋಡಿದರೆ, ಇಲ್ಲಾಂದರೆ ಇದು 3 ದಿನ ತೊಗೊಳುತ್ತೆ. ಸ್ನೇಹಿತರೆ, ಇದಾಗಿತ್ತು ಇಂದಿನ ಹಂಪಿಯ ಟೂರಿಸ್ಟ್ ಪ್ಲೇಸಸ್ ಬಗ್ಗೆ ಮಾಹಿತಿ. ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಹಾಕೋದನ್ನು ಮರಿಬೇಡಿ. ನಮಸ್ಕಾರ.